Hi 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 friends friends ಇದು ಊರಿಂದ ಬಂದು ನೆಕ್ಸ್ಟ್ ಡೇ ಬುಧವಾರ ಇತ್ತು. ಇದು ಗುರುವಾರದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗುರುವಾರ ದಿನದ ನನ್ನ ರೂಟೀನು ಹೇಗೆಲ್ಲ ಆಯಿತು, ಏನೇನು ಅಡುಗೆ ಮಾಡಿದ್ದೆ ನೋಡ್ಕೊಂಡು ಬನ್ನಿ. ಮತ್ತು ಎಲ್ಲರೂ ವಿಡಿಯೋ ನೋಡೋದನ್ನು ಮರಿಬೇಡಿ, ಫುಲ್ ವಿಡಿಯೋ ನೋಡಿ, ಅಂದರೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಒತ್ತೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಆ್ಯಡ್ಸ್ ಎಲ್ಲ ಬರುತ್ತೆ, ಅದನ್ನು ಸ್ಕಿಪ್ ಮಾಡಬೇಡಿ. ಫ್ರೆಂಡ್ಸ್, ಇವತ್ತು ಗುರುವಾರ ಗುರುವಾರ ತುಂಬ ಕೆಲಸನೇ ಇದ್ದಾವೆ. ಊರಿಂದ ಬಂದಮೇಲೆ ಕೆಲಸ ಇದ್ದೇ ಇರುತ್ತಲ್ವ. ಇವತ್ತು ನಾನು ಬಟಾಣಿ ಕಾಳನ್ನು ನೆನೆಸಿಟ್ಟಿದ್ದೆ, ಫ್ರಿಜ್ಜಲ್ಲಿತ್ತು ಮೊಳಕೆ ಬಂದಿರೋಂಥ ಬಟಾಣಿ ಕಾಳನ್ನು ಬಟಾಣಿ ಗ್ರೇವಿ ಮಸಾಲ ಥರ ಮಾಡ್ತಾಯಿದ್ದೀನಿ. ರೊಟ್ಟಿಗೆ, ಚಪಾತಿಗೆ, ಮುದ್ದೆ, ಅನ್ನಕ್ಕೂ ಬರುತ್ತೆ. ನಾನಿವತ್ತು ಜೋಳದ ರೊಟ್ಟಿ ಮತ್ತು ಬಟಾಣಿ ಮಸಾಲ ಮಾಡ್ತಾಯಿದ್ದೀನಿ ಗ್ರೇವಿ ಥರ. ಇವಾಗ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಲಿ. ಫ್ರೆಂಡ್ಸ್, ನಾ ಹಾಕೋ ಡೈಲಿ ಲಾಗ್ ರೋಟಿನ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಚಕ್ಕೆ, ಲವಂಗ, ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಸ್ಪೈಸಿ ಬೇಕು ಅಂದರೆ ಈ ಥರ ಮಸಾಲೆನ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಹಾಕೋದ್ರಿಂದ. ಇದಕ್ಕೆ ಈಗ ನಾನು ಒಂದು ಟೊಮೊಟೊನ ಹಾಕ್ತಾಯಿದ್ದೀನಿ, ಒಂದು ದೊಡ್ಡ ಟೊಮೊಟೊ. ಇವಾಗ ಮಕ್ಕಳಿಗೇನು ಸ್ಕೂಲ್ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಒಂದೇ ಟಿಫನ್ ಮಾಡ್ತಾ ಇರೋದು ರೊಟ್ಟಿನ. ಹಸ್ಬೆಂಡಿಗೆ ಬಾಕ್ಸ್ ಕಟ್ಟಲೇಬೇಕು ದಿನಾನೂ ಅವ್ರಿಗೆ. ಮಕ್ಕಳಿಗೆ ಸ್ಕೂಲ್ ಇಲ್ಲ ಅಂತ ಹಾಗೆ ಲೇಟ್ ಮಾಡೋ ಹಾಗೆ ಇಲ್ಲ, ಕರೆಕ್ಟು ಎಂಟೂವರೆ ಒಂಬತ್ತು ಗಂಟೆಗೆ ಮಾರ್ನಿಂಗ್ ಟಿಫನ್ ಆಗಲೇಬೇಕು. ಒಂದು ನಾಲ್ಕು ಗೋಡಂಬಿನ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕಾಯಿ, ಅಂದರೆ ತಿಕ್ನೆಸ್ ಬೇಕು ಅಂದರೆ ಸ್ವಲ್ಪ ಗೋಡಂಬಿ ಮತ್ತು ಕಾಯನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಗೋಡಂಬಿ ಇತ್ತು ಅಂದರೆ ಗೋಡಂಬಿನ ಹಾಕಿಬಿಟ್ಟು ಗ್ರೇವಿ ಮಾಡ್ಕೋಬೋದು ನಾವು. ನಾನು ಸ್ವಲ್ಪ ಕಾಯನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಫ್ರೈ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ಅಷ್ಟರೊಳಗೇ ನಾವೀಗ ರೊಟ್ಟಿನ ರೊಟ್ಟಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನು ಈ ಕಡೆಗೆ ಅದೇ ಬಟಾಣಿನ ಬೇಯಿಸೋಕೆ ಇಟ್ಟಿದ್ದೀನಿ, ಅವು ಇನ್ನೂ ಬೇಯಬೇಕು. ಅಷ್ಟರೊಳಗೆ ನಾನೀಗ ರೊಟ್ಟಿ ಹಿಟ್ಟು ಕುದಿಸಿಟ್ಕೊಂಡಿದ್ದೆ. ಈಗ ಎಲ್ಲ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ ರೊಟ್ಟಿ ಹಿಟ್ಟನ್ನು. ರೊಟ್ಟಿ ಹಿಟ್ಟು ನಾದ ಆಗಿದೆ. ಇವಾಗ ನಾನು ಮಿಕ್ಸಿಗೆ ಮಾಡ್ಕೊಳ್ತೀನಿ ಮಸಾಲಾನ.
ಫ್ರೆಂಡ್ಸ್, ಈ ರೀತಿಯಾಗಿ ನಾನು ನಾದಿ ಇಟ್ಕೊಂಡಿದ್ದೀನಿ. ಬಟಾಣಿ ಕಾಳು ಬೇಯಿಸಿಟ್ಟಿದ್ದೀನಿ, ಅದು ಸ್ವಲ್ಪ ಆರಬೇಕು, ಹಾಗಾಗಿ ಅಷ್ಟರೊಳಗೇ ರೊಟ್ಟಿನೂ ಮಾಡ್ತಾಯಿದ್ದೀನಿ. ರೊಟ್ಟಿನ ನಾನು ಜಾಸ್ತಿ ತಟ್ಟೋದಿಲ್ಲ, ಕೈಯಲ್ಲಿ ಲಟ್ಟಿಸಿ ಮಾಡೋದು ಜೋಳದ ರೊಟ್ಟಿನ. ಹಂಚು ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಇದು ಆರಿದೆ ಅನಿಸುತ್ತೆ. ಬೆಳಗ್ಗೆ ಕೆಲಸಗಳು ಅಷ್ಟೇ ಹರಿಬರಿ, ವಿಡಿಯೋ ಮಾಡ್ಕೊಳ್ಳೋವಾಗೂ ಅಷ್ಟೇ ಫ್ರೆಂಡ್ಸ್, ನೆನಪೇ ಆಗೋದಿಲ್ಲ ಒಂದೊಂದು ಸರಿ. ಬ್ಲಾಗೆಲ್ಲ ಶೇರ್ ಮಾಡ್ಕೊಳ್ಳೋಣ ಅಂದರೆ ಒಂದೊಂದು ಸರಿ ಮಾಡ್ಕೊಳ್ತೀನಿ, ಒಂದೊಂದು ಸರಿ ಮಾಡೋದಿಲ್ಲ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದರೆ ನಮಗೂ ವಿಡಿಯೋ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು ಬರುತ್ತೆ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನಾನು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ, ಅದಕ್ಕೆ ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಚಕ್ರ ಮೊಗ್ಗು ಬರುತ್ತಲ್ವ, ಅದನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ರುಬ್ಬಿರುವಂಥ ಮಸಾಲಾನ ಹಾಕಿದ್ದೀನಿ. ಈಗ ಬೇಯಿಸಿರುವಂಥ ಬಟಾಣಿ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಬಟಾಣಿ ಇದು ಮೊಳಕೆ ಬರಿಸಿರುವಂಥ ಬಟಾಣೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾನು ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಖಾರ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೋಬೇಕು. ನಾನೀಗ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಅರಿಶಿಣ ಪುಡಿ, ಹಳದಿ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ನೀರು ಎಷ್ಟು ಬೇಕೋ ನೋಡಿಕೊಂಡು, ಅಂದರೆ ಗಟ್ಟಿ ಬೇಕಾ ಸ್ವಲ್ಪ ತೆಳು ಬೇಕಾ ನೋಡಿಕೊಂಡು ಅದಕ್ಕೆ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಹಾಗೆ ಈ ಕಡೆಗೆ ರೊಟ್ಟಿನೂ ಆಗ್ತಾಯಿದೆ ಫ್ರೆಂಡ್ಸ್. <laughs> ಜೋಳದ ರೊಟ್ಟಿ ನೋಡ್ಬೋದು, ಒಂದೊಂದ್ಸರಿ ಚೆನ್ನಾಗಿ ಬರುತ್ತೆ, ಒಂದೊಂದ್ಸರಿ ಹರಿತಾನೇ ಇರ್ತವೆ. ಬಟ್ ಚೆನ್ನಾಗಿ ಸ್ಟವ್ ಉರಿಬೇಕು, ಹಾಗಾದರೆ ನೀಟಾಗಿ ರೊಟ್ಟಿ ಬೇಯುತ್ತೆ. ಇದು ನಮ್ಮದು ಸ್ವಲ್ಪ ಸ್ಟವ್ ಅಷ್ಟೊಂದು ಸರಿ ಇಲ್ಲ, ಅದು ರಿಪೇರಿ ಮಾಡಿಸ್ಬೇಕು. ಫುಲ್ಲು ಉರಿಯೋದೇ ಇಲ್ಲ, ಹಾಗಾಗಿ ಸೈಡ್ಗೆಲ್ಲ ಬೇಯೋದೇ ಇಲ್ಲ ಬೇಗ. ಇವಾಗ ನೋಡ್ಬೋದು ಗ್ರೇವಿ ರೆಡಿಯಾಗಿದೆ, ಬಟಾಣಿ ಗ್ರೇವಿ. ಈಗ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ರೆಡಿಯಾಗುತ್ತೆ. ಇದು ಚಪಾತಿ ರೊಟ್ಟಿಗಂತೂ ಸೂಪರ್ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಹಾಗೆ ರೊಟ್ಟಿ ಮಾಡಿದ ದಿನ ಅಂತೂ ತುಂಬಾ ಕೆಲಸ ಇರುತ್ತೆ, ಸ್ಟವ್ ಹತ್ರ ತುಂಬಾ ಹರಡಿರುತ್ತೆ. ಮತ್ತು ಅದು ನೀರೆಲ್ಲ ಹಚ್ತೇವಲ್ಲ, ಅಲ್ಲೆಲ್ಲ ಚೆಲ್ಲಿಬಿಟ್ಟು ತುಂಬಾ ಗಲೀಜಾದಂಗೆ ಆಗಿಬಿಡುತ್ತೆ ರೊಟ್ಟಿ ಮಾಡಿದ ದಿನ ಸ್ಟವ್ ಹತ್ರ. ಇವಾಗ ಪಲ್ಯನೂ ರೆಡಿಯಾಗಿದೆ ಫ್ರೆಂಡ್ಸು, ರೊಟ್ಟಿನೂ ಆಯಿತು. ಇನ್ನೇನು ಇನ್ನೊಂದು ಸ್ವಲ್ಪನೇ ಇದೆ. ರೊಟ್ಟಿ ಮಾಡಾಯಿತು. ಹಸ್ಬೆಂಡು ಕೂಡ ತಿಂದು ಬಾಕ್ಸ್ ತೊಗೊಂಡು ಹೋದರು. ಇನ್ನೇನು ಮಕ್ಕಳು ಮತ್ತು ನಾನು ತಿನ್ನಬೇಕು. ಬೆಳಗ್ಗೆ ರೊಟ್ಟಿನ ನಾನು ಜಾಸ್ತಿ ಅಂದರೆ ವಾರ ಇದ್ದಾಗ ಪೂಜೆ ಎಲ್ಲ ಮಾಡಿಬಿಟ್ಟು ತಿಂತೀನಿ. ಉಳಿದ ದಿನದಲ್ಲಿ ನಾನು ಪೂಜೆ ಮಾಡೋವರೆಗೂ ವೇಟ್ ಮಾಡಲ್ಲ, ತಿಂದುಬಿಟ್ಟೆ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಇವಾಗ ಇವಾಗ ಹಾಗೆ ಮಾಡ್ತಾಯಿರೋದು. ಯಾಕಂದರೆ ತುಂಬ ಲೇಟ್ ಆಯಿತು ಅಂದರೆ ನನಗೆ ನಿಶಕ್ತಿ ಆದಂಗಾಗಿ ಕಾಲೆಲ್ಲ ನಡುಕ ಬಂದುಬಿಡುತ್ತೆ, ಸುಸ್ತಾದಂಗೆ ಆಗುತ್ತೆ. ಹಾಗಾಗಿ ತಿಂದುಬಿಟ್ಟೆ ನಾನು ಮುಂದಿನ ಕೆಲಸ ಮಾಡೋದು. ಬೆಳಗ್ಗೆ ಎದ್ದ ತಕ್ಷಣ ಗ್ಯಾಸ್ ಮುಂದೆಯೇ ಇರಬೇಕು, ಮಕ್ಕಳನ್ನ ಹಸ್ಬೆಂಡನ್ನ ಕಳಿಸೋವರೆಗೂ ರೆಸ್ಟ್ ಅನ್ನೋದೇ ಇರಲ್ಲ. ಆಮೇಲೆ ಸ್ವಲ್ಪ ಹೊತ್ತು ತಿಂದುಬಿಟ್ಟು ರೆಸ್ಟ್ ಮಾಡಿ ಆಮೇಲೆ ಮನೆ ಕೆಲಸ ಇದ್ದೇ ಇರುತ್ತಲ್ವ ಫ್ರೆಂಡ್ಸ್. ಇವತ್ತು ಗುರುವಾರ ನೋಡ್ಬೋದು, ಎಲ್ಲ ಕ್ಲೀನ್ ಮಾಡಿ ಒರೆಸಿ ನೆಲ ಗಿಲ ಒರೆಸಿ ಆಯಿತು. ಇನ್ನೇನು ಪೂಜೆ ಮಾಡಬೇಕು, ಸ್ನಾನ ಕೂಡ ಆಯಿತು. ಬಿಸಿಲಿತ್ತು ಆವಾಗ ನಾನು ಈ ವಿಡಿಯೋ ಮಾಡಿಕೊಂಡಾಗ. ಆವಾಗ ರಾಗಿ ತೊಳೆದು ಹಾಕಿದ್ದೆ. ಇನ್ನೇನು ಮಳೆ ಹಿಡಿತು ಅಂದರೆ ಆಗೋದೇ ಇಲ್ಲ. ಸ್ವಲ್ಪ ರಾಗಿ ಇತ್ತು, ಅದನ್ನ ತೊಳೆದು ಹಾಕಿ ಒಣಗಿಸ್ತಾ ಇದ್ದೀನಿ ನೋಡ್ಬೋದು ಫ್ರೆಂಡ್ಸ್. ಬಿಸಿಲಿತ್ತಲ್ವ, ಹಾಗಾಗಿ ಒಣ ಒಣಗ ಹಾಕಿದ್ದೀನಿ. ಬಟ್ಟೆನೂ ಅಷ್ಟೇ, ಊರಿಗೆ ಹೋಗಿ ಬಂದಮೇಲೆ ಬಟ್ಟೆ ಜಾಸ್ತಿ ಇರುತ್ತೆ, ಹಸ್ಬೆಂಡು ಡ್ರೆಸ್ಗಳೇ ಇರುತ್ತೆ ಜಾಸ್ತಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಏನು ತೋರಿಸಿದ್ದೆ, ಗಿಡಗಳೆಲ್ಲ ಬತ್ತು ಹೋಗಿಬಿಟ್ಟಿತ್ತು. ನೋಡ್ಬೋದು ಇವಾಗ ನೀರು ಹಾಕಿದ ಮೇಲೆ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ಅಂದರೆ ಚೆನ್ನಾಗಿ ಬಂದಿದೆ, ಬತ್ತಿಲ್ಲ. ಮತ್ತು ದಾಸವಾಳ ಮೊಗ್ಗೆಲ್ಲ ಚೆನ್ನಾಗಿ ಬಂದಿದೆ. ನೋಡಬೇಕು ಹೂವು ಯಾವಾಗ ಬಿಡುತ್ತೆ ಅಂತ. ನೋಡಿ ಎಲ್ಲ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಟ್ಟೆ ನೋಡ್ಬೋದು ಫ್ರೆಂಡ್ಸ್, ಎಷ್ಟೊಂದು ಬಟ್ಟೆ ಇದೆ ಅಂತ. ಎಲ್ಲ ಬಟ್ಟೆ ಒಗೆದು ಎಲ್ಲ ಕೆಲಸಗಳು ಆಯಿತು. ಪೂಜೆ ಕೂಡ ಆಗಿದೆ, ಗುರುವಾರ ಅಲ್ವಾ, ಎಲ್ಲ ಕೆಲಸ ಮಾಡಿ ಹಂಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ರಜೆ, ಆಟ ಆಡ್ತಿದ್ದಾರೆ. ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ ಗುರುವಾರ ಇವತ್ತು. ಇವತ್ತು ಲೇಟಾಗಿ ನಾನು ಪೂಜೆ ಮಾಡಿದ್ದು ಅಂದರೆ ಇವತ್ತು ದೇವ್ರ ಸಾಮಾನು ಎಲ್ಲ ತೊಳೆಯೋದಿತ್ತು, ಮತ್ತು ಇಲ್ಲೆಲ್ಲ ಒರೆಸ್ಕೊಂಡು ಪೂಜೆ ಮಾಡಿದೆ. ಲೇಟಾಗಿ ಆಯಿತು ಅಂತಲೇ ಹೇಳ್ಬೋದು ಪೂಜೆ. ದೇವರ ಸಾಮಾನು ತೊಳೆದು ಪೂಜೆ ಅಂದರೆ ಒಂದು ನನಗೆ ಒಂದೂವರೆ ಎರಡು ತಾಸು ಬೇಕು ಫ್ರೆಂಡ್ಸ್, ಅಷ್ಟೊತ್ತು ಬೇಕಾಗುತ್ತೆ. ನೋಡ್ಬೋದು ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ.
ಬ್ಲೌಸ್ ಕಟ್ಟಿಂಗ್ ಮಾಡ್ತಾ ಇದ್ದೀನಿ ನೋಡ್ಬೋದು.
ಹಾಗೆ ಫ್ರೆಂಡ್ಸ್, ಸ್ವಲ್ಪ ಆಮೇಲೆ ಮಧ್ಯಾಹ್ನ ಅಂದರೆ ಒಂದು ನಾಲ್ಕೈದು ಗಂಟೆ ಆಗಿತ್ತು.
ಇದು ಒಂದು ಅಜ್ಜಿ ಕೊಟ್ಟಿರೋದು, ಬ್ಲೌಸು ಇದು. ಅದಕ್ಕೆ ಇದು ಈಗ ಕಟ್ ಮಾಡ್ತಾ ಇದ್ದೀನಿ.
ಆ ಟೈಮಲ್ಲಿ ಒಂದು ಬ್ಲೌಸು ಸ್ಟಿಚಿಂಗ್ ಮಾಡೋದಿತ್ತು, ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಇದು ಒಬ್ಬರು ಪಕ್ಕದ ಮನೆಯವರೇ ಕೊಟ್ಟಿರೋದು, ಅಜ್ಜಿ ಅವ್ರ ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇವರು ಕೊಟ್ಟಿರೋದು ಫಸ್ಟ್ ಟೈಮು. ನಾನು ಜಾಸ್ತಿ ಯಾರ್ದು ಬಟ್ಟೆ ಸ್ಟಿಚ್ ಮಾಡಿಲ್ಲ, ನಿಮಗೆ ಗೊತ್ತಿರೋ ಹಾಗೆಯೇ ನನ್ನ ಬ್ಲೌಸನ್ನು ನಾನು ಸ್ಟಿಚ್ ಮಾಡ್ಕೊಳ್ತಿದ್ದೆ. ಹಾಗೆ ನಮ್ಮ ಅವ್ವಂದು, ನಮ್ಮ ಅತ್ತೆದು ಅವಾಗ ಇವಾಗ ಹೊಲಿತಾ ಇದ್ದೆ. ಮತ್ತು ಇವತ್ತು ನೋಡ್ಬೋದು ಮಳೆ ಬಂದಿದೆ ಫ್ರೆಂಡ್ಸ್. ಮಧ್ಯಾಹ್ನಕ್ಕೆ ಜೋರು ಮಳೆ ಬಂತು. ಮಳೆ ಬಂದು ನಿಂತಿದೆ, ಕರೆಂಟ್ ಇಲ್ಲ. ಮಳೆ ಬಂದಿದ್ದಕ್ಕೆ ಕರೆಂಟು ತೆಗ್ದಿದ್ದಾರೆ. ಹಾಗೆ ಇಲ್ಲಿ ಕೋಗಿಲೆ ಕೂಗ್ತಾ ಇತ್ತು, ಹಾಗಾಗಿ ನಾನು ಹೊರಗಡೆ ಬಂದು ವಿಡಿಯೋ ಮಾಡಿಕೊಂಡೆ. ಈಗ ಕೂಗ್ತಾನೆ ಇಲ್ಲ, ನೋಡೋಣ. ಇಲ್ಲೇ ಹತ್ತಿರದಲ್ಲೇ ಕೂಗ್ತಾ ಇದೆ, ಎಷ್ಟು ಜೋರು ಕೇಳಿಸುತ್ತೆ ನೋಡಿ. ಆದರೆ ನಮಗೆ ಕಾಣೋದೇ ಇಲ್ಲ ಎಲ್ಲಿದೆ ಅಂತ. ನೋಡ್ಬೋದು ಫ್ರೆಂಡ್ಸ್, ಇವತ್ತು ಮಳೆ ಜೋರಿದೆ, ಮತ್ತೆ ಸ್ಟಾರ್ಟ್ ಆಯಿತು ಮಳೆ.
ಫ್ರೆಂಡ್ಸ್, ಇದು ಸಂಜೆ ಮಳೆ ಟೈಮಲ್ಲಿ ಕರೆಂಟ್ ತೆಗ್ದಿದ್ದಾರೆ.
ಫ್ರೆಂಡ್ಸ್, ಹಾಗೆ ಇವಾಗ ಸಂಜೆ ಆಯಿತು, ಕರೆಂಟ್ ಇಲ್ಲ.
ಟೀ ಇಟ್ಟಿದ್ದೀನಿ.
ಅದೇ ಮಳೆ ಬರ್ತಾ ಇದೆ ಅಲ್ವಾ, ಹಾಗಾಗಿ ಕರೆಂಟು ತೆಗ್ದಿದ್ದಾರೆ, ಮಧ್ಯಾಹ್ನದಿಂದನೇ ಇಲ್ಲ. ಇವಾಗ ಟೀ ಮಾಡ್ತಾಯಿದ್ದೀವಿ, ಸಂಜೆ ಟೈಮ್ ಅಲ್ವಾ, ಟೀ ಮಾಡ್ತಾಯಿದ್ದೀವಿ. ಮಕ್ಕಳು ನೋಡ್ಬೋದು ಇಬ್ಬರೂ. ಟೀ ಜೊತೆಗೆ ಹಪ್ಪಳ ಮತ್ತು ಸೆಂಡಿಗೆ ಕರಿತಾ ಇದ್ದೀನಿ. ಹಪ್ಪಳ ಮಾಡಿದ್ದು ತೋರಿಸಿದ್ದೆ, ಹಾಗೆ ಸೆಂಡಿಗೆ ನಾವು ಊರಲ್ಲಿ ಮಾಡ್ಕೊಂಡು ಬಂದಿದ್ದೆ. ಬನ್ನಿ ಇವತ್ತು ಕರಿದು ತೋರಿಸ್ತೀನಿ ಯಾವ ರೀತಿ ಆಗಿದ್ದಾವೆ ಸೆಂಡಿಗೆ ಮತ್ತು ಹಪ್ಪಳ ಅಂತ. ಎಣ್ಣೆ ಕಾದಿದೆ ಇವಾಗ.
ಸಣ್ಣ ಕಿಡಲಿ ಇದನ್ನ
ನೋಡಿ ಹಪ್ಪಳ ಈ ರೀತಿ ಬಂದಿದೆ, ಹೊಯ್ಯ ಹಪ್ಪಳ. ನಾನು ಲಾಸ್ಟ್ ಟೈಮ್ ತೋರಿಸಿದ್ದೀನಿ.
ಸೌಂಡ್ ಮಾಡಬಾರ್ದು. ವಿಡಿಯೋ ಮಾಡ್ತೀನಿ ಅಂದ್ರೆ ಅದು ವಿಡಿಯೋ.
ಮಳೆಗಾಲದಲ್ಲಿ ಈ ಥರ ಹಪ್ಪಳ, ಬಜ್ಜಿ, ಮಂಡಕ್ಕಿ ತುಂಬ ಚೆನ್ನಾಗಿರುತ್ತಲ್ವ, ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅನಿಸುತ್ತೆ. ಹಪ್ಪಳ ಮಾಡಿಟ್ಕೊಂಡ್ರೆ ಒಂದು ವರ್ಷ ಪೂರ್ತಿನೂ ನಮಗೆ ಬೇಕಾದಾಗ ಕರ್ಕೊಂಡು ತಿನ್ಬೋದು. ಹಪ್ಪಳ ರೆಡಿಯಾಗಿದೆ. ಇವಾಗ ಸೆಂಡಿಗೆ ಮಾಡಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಸೆಂಡಿಗೆ ತೋರಿಸಿರ್ಲಿಲ್ಲಲ್ವ ನಾನು.
ಫ್ರೆಂಡ್ಸ್, ಇವಾಗ ಸೆಂಡಿಗೆ ಮಾಡ್ಕೊಂಡಿದ್ದೆ. ಸೆಂಡಿಗೆ ಅಂದರೆ ಚಕ್ಲಿ ಥರ ಮಾಡಿದ್ದೀವಲ್ವ ಅವು ನೋಡ್ಬೋದು, ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಯಾವ ರೀತಿ ಬರುತ್ತೆ ಅಂತ. ಸೆಂಡಿಗೆ ಕೂಡ ತುಂಬ ಚೆನ್ನಾಗಾಗಿದ್ವು ಫ್ರೆಂಡ್ಸ್. ತುಂಬ ಇದಕ್ಕೇನು ಸಿಂಪಲಾಗಿ ಬರೀ ಉಪ್ಪಷ್ಟೇ ಹಾಕಿರೋದು, ಯಾವುದೇ ಮಸಾಲ ಹಾಕಿ ಮಾಡಿಲ್ಲ. ಇವಕ್ಕೆ ಹಾಕಲ್ಲ ನಮ್ಮ ಸೈಡ್, ಉಪ್ಪು ಮಾತ್ರ ಹಾಕ್ತಾರೆ. ಮತ್ತು ಅಜ್ವಾನ ಇದ್ರೆ ಅಜ್ವಾನ, ಜೀರಿಗೆ ಹಾಕ್ತಾರೆ. ಇವು ಕೂಡ ತುಂಬ ಚೆನ್ನಾಗಾಗಿದ್ವು. ನಾನು ಸಾಬುದಾನು ಹಾಕಿದ್ದೆ, ಬಟ್ ನಾ ವಿಡಿಯೋ ಏನೋ ಫುಲ್ ಮಾಡಿಕೊಡ್ಲಿಲ್ಲ, ಮಾಡ್ಕೊಂಡಿಲ್ಲ ಊರಲ್ಲಿ. ನೋಡಿ ಚಕ್ಲಿ ಮಕ್ಕಳಿಗೆ ಇಷ್ಟ ಇವೆಲ್ಲ. ಈ ಥರ ಕರೆದು ಕೊಟ್ಟರೆ ಎಣ್ಣೆ ಪದಾರ್ಥ ಜಾಸ್ತಿ ಕೊಡಬಾರ್ದು. ಏನು ದಿನ ಮಾಡೋದಿಲ್ಲ, ಅವಾಗಿವಾಗ ಅಷ್ಟೇ ಮಾಡ್ಕೊಳ್ಳೋದಲ್ವ, ಚೆನ್ನಾಗಿರುತ್ತೆ. ಈ ಮಳೆಗಾಲ ಟೈಮ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸು, ಇವತ್ತು ಗುರುವಾರದ ನನ್ನ ರೋಟಿನ್ನು ಹೀಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನೇ ಇದ್ದರೂ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you for watching.